ಅವೈಜ್ಞಾನಿಕ ಹೆದ್ದಾರಿಯಿಂದ ಉಸಿರು ನಿಲ್ಲಿಸಿದ ದಂಪತಿ ಕೇಸ್. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಪ್ರತಿಭಟನೆ. ಎಸ್ ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಚಿಕ್ಕನಹಳ್ಳಿ ಸಮೀಪದ ಹೆದ್ದಾರಿಯಲ್ಲಿ ಭೀಕರ ಅಪಘಾತ ಸಂಭವಿಸಿ ದಂಪತಿ ಸಾವನ್ನಪ್ಪಿದ್ರು. ಮೃತರು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ರುದ್ರಾಪುರ ಗ್ರಾಮದ ನಿವಾಸಿಗಳಾಗಿದ್ದು, ಹಬ್ಬ ಮುಗಿಸಿಕೊಂಡು ಬೆಂಗಳೂರಿಗೆ ಬೈಕ್ನಲ್ಲಿ ತೆರಳುತ್ತಾ ಇದ್ದ ವೇಳೆ ಅಪಘಾತ ಸಂಭವಿಸಿ ಸಾವನ್ನಪ್ಪಿದ್ರು. ಇನ್ನು ಅಪಘಾತಕ್ಕೆ ಅವೈಜ್ಞಾನಿಕವಾಗಿ ಉಬ್ಬು ಹಾಕಿರುವ ಕಾರಣ ಅಪಘಾತ ಸಂಭವಿಸಿದೆ ಎಂದು ಆರೋಪಿಸಿ ಶವಗಾರದ ಮುಂದೆ ಮೃತ ದೇಹಗಳನ್ನಿರಿಸಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಗುತ್ತಿಗೆದಾರರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಪಟ್ಟು ಹಿಡಿದಿದ್ರು. ಮುಂದಿನ ದಿನಗಳಲ್ಲಿ ಸಮಸ್ಯೆಗೆ ಪರಿಹರಿಸದಿದ್ದಲ್ಲಿ ಮುಂದೆ ಇನ್ನಷ್ಟು ಉಗ್ರ ರೀತಿಯ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಸಿದ್ದಾರೆ.
ಎ- ಎಲ್ಲಿಂದ ಎಲ್ಲಿ ಹೋಗ್ತಾ ಇದ್ರು ಅವರು?
ಸೇವಾನಗರದಿಂದ ಬೆಂಗಳೂರಿಗೆ ಹೋಗುವಾಗ.
ಏನು ಕೆಲಸ ಅಂತ?
ಅವರು ಪೇಂಟಿಂಗ್ ಕೆಲಸ ಮಾಡ್ತಾಯಿದ್ರು ಸರ್. ಅವರು
ವಾಸ ಇದ್ದಿದ್ದು
ಬೆಂಗಳೂರಲ್ಲೇ ಇದ್ದರು, ಜಾಲಹಳ್ಳಿ ಕ್ರಾಸಲ್ಲಿ, ಬೆಂಗಳೂರಲ್ಲೇ ಜಾಲಹಳ್ಳಿ ಕ್ರಾಸಲ್ಲಿ ಇದ್ದರು ಅವರು.
ಬೆಂಗಳೂರಲ್ಲಿ. ಏನಕ್ಕೆ ಬಂದಿರ? ಹಬ್ಬಕ್ಕೆ ಬಂದಿರೋ?
ಯುಗಾದಿ ಹಬ್ಬಕ್ಕೆ ಬಂದು ಮತ್ತೆ ಮರಳಿ ಅವ್ರ ಕೆಲಸಕ್ಕೆ ಹೋಗುವಾಗ ನಡೆದಂಥ ಘಟನೆ ಇದು.
ಎಲ್ಲಿ ಬಿ ಎಷ್ಟೊತ್ತಿಗೆ ಬಿಟ್ರಲ್ಲಿ?
ಸುಮಾರು ಅಲ್ಲಿ ನೆನ್ನೆ ಊರು ಬಿಟ್ಟಾಗ ಮೂರುವರೆ ಸರ್, ಮೂರುವರೆ.
ಹೆಂಗೆ ಅಪಘಾತ ಹೆಂಗಾಗಿದೆ ಸರ್?
ಅಪಘಾತ ಅಂದರೆ ಅದೇ ಸರ್, ಅಲ್ಲಿ ಒಂದು ಸ್ವಲ್ಪ ಅವೈಜ್ಞಾನಿಕ ರಸ್ತೆ ಮಾಡಿರೋದ್ರಿಂದ, ಅಲ್ಲೇನೋ ರಸ್ತೆ ಕಾಮಗಾರಿ ಸರಿ ಇಲ್ಲದೆ ಇರೋದ್ರಿಂದ ಸುಮಾರು ಇಂಥ ಘಟನೆಗಳು ಸುಮಾರು ಸಾಕಷ್ಟು ಒಂದು ಐವತ್ತೇನೋ ಅಲ್ಲಿ ಸಾವಾಗಿದ್ದಾವೆ ಅಂತಂದು ಕೇಳ್ಪಟ್ವಿ. ಇದು ಕೂಡ ನಿನ್ನೆ ದುರಂತ ಸಾವು. ಯಾಕಂದರೆ ಮಧ್ಯಮ ವರ್ಗದಲ್ಲಿರ್ತಕ್ಕಂಥ ಒಬ್ಬ ಯುವಕ, ಎರಡು ಚಿಕ್ಕ ಮಕ್ಕಳು ನೋಡಿ, ಹಿಂಗೆ ಈ ಕಾಂಟ್ರಾಕ್ಟರ್ಗಳು ಈ ಥರ ಭ್ರಷ್ಟಾಚಾರ ಮಾಡಿ ಈ ಒಂದು ಏನೋ ಒಂಥರ ಅವರ ದುಡ್ಡಿನ ಆಮಿಷಕ್ಕೋಸ್ಕರ ಒಂದು ಮುಖ್ಯ ರಸ್ತೆ ಅದು ಎನ್ ಎಚ್ ಫೋರ್ ಅಂದರೆ ಲಕ್ಷಾಂತರ ಜನ ಓಡಾಡ್ತಕ್ಕಂಥ ರಸ್ತೆ. ಅವನಿಗೆ ಕಾಂಟ್ರಾಕ್ಟರ್ ಅದು ಬೋಳಿ ಮಗನಿಗೆ ಒಂದು ಕಾಮನ್ ಸೆನ್ಸ್ ಇಲ್ಲ ಅಂತಂದರೆ ಒಂದು ಐವತ್ತು ಜನ ಸತ್ತಿದ್ದಾರೆ ಅಲ್ಲಿ. ಅವನಿಗೆ ಅಟ್ಲೀಸ್ಟ್ ಅವನಿಗೆ ಕಾಮನ್ ಸೆನ್ಸ್ ಇಲ್ಲ, ಬಂದು ಅದನ್ನು ಸರಿಪಡಿಸ್ಬೇಕಂತ ಒಂದು ಎರಡು ಕಿಲೋಮೀಟ್ರ್ ಇರ್ಬೋದು. ನಾವು ಸ್ಪಾಟಿಗೆ ಹೋದಾಗ ಸುಮಾರು ಒಂದು ಎರಡು ಕಿಲೋಮೀಟ್ರ್ ರಸ್ತೆ ಸರಿಪಡಿಸ್ಬೇಕಾಗಿರೋದು. ಅದು ಹೇಗಾಗಿದೆ ಅಂದರೆ, ಎಡ್ಜಿಗೆ ಒಂದು ಬೈಕ್ ಟಚ್ ಆದರೆ ಹಂಗೆ ಸೀದಾ ಫುಟ್ಪಾತ್ ಮೇಲೆ ಬೀಳ್ತಾನೆ, ಇಲ್ಲ ಈ ಗೋಡೆಗಾದರೂ ಹೊಡ್ಕೊಂಡು ಸಾಯ್ತಾನೆ. ಇದ್ದಿದ್ದು ಆಧಾರ ಸ್ತಂಭವಾದಂಥ ಒಬ್ಬ ಮಗ ಮನೆಗೆ. ಇವತ್ತು ಮಕ್ಕಳೇ ಎರಡು ಸಣ್ಣ ಮಕ್ಕಳು, ಯಾರು ಸರ್ ದಿಕ್ಕಿಂಗಾದ್ರೆ? ಒಬ್ಬರಿಗೆ ಆರು ವರ್ಷ, ಒಬ್ರಿಗೆ ಏಳು ವರ್ಷ, ಚಿಕ್ಕ ಮಕ್ಕಳು ಸರ್. ಅವರಿಗೆ ಆ ತಂದೆ ಎಲ್ಲಿ ಅಂತ ಕೇಳಿದರೆ ಹೇಳೋಂಥ ಪರಿಸ್ಥಿತಿ ನಮ್ಮಲ್ಲಿ ಇವತ್ತು ಶಕ್ತಿ ಇಲ್ದಂಗೆ ಆಗಿದೆ. ಅಲ್ಲಿದ್ದಾರೆ ಸರ್, ಅಲ್ಲಿ ರುದ್ರಾಪುರದಲ್ಲಿದ್ದಾರೆ. ಹಾಂ, ಮಕ್ಕಳು ಬಿಟ್ಟು ಬೆಂಗಳೂರಿಗೆ ಕೆಲಸಕ್ಕೆ ಹೋಗುವಾಗ ನಡೆದಂಥ ಘಟನೆ ಸರ್ ಇದು.
ಮಕ್ಕಳು ಬಿಟ್ಟು ಬೆಂಗಳೂರು ಕೆಲ್ಸಕ್ಕೆ
ಇನ್ನು ಪ್ರತಿಭಟನಾ ಸ್ಥಳಕ್ಕೆ ತುಮಲ್ ಸದಸ್ಯ ಎಸ್ಆರ್ ಗೌಡ ಭೇಟಿಯನ್ನ ನೀಡಿ ಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳುವ ಭರವಸೆಯನ್ನ ನೀಡಿದ ನಂತರ ಗ್ರಾಮಸ್ಥರು ಪ್ರತಿಭಟನೆಯನ್ನ ವಾಪಸ್ ಪಡೆದುಕೊಂಡರು. ಅಲ್ಲದೆ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರ ವಿರುದ್ಧ ಪ್ರಕರಣ ದಾಖಲು ಮಾಡಲಾಗಿದೆ. ಕ್ರಮ ಕೈಗೊಂಡ ಬಳಿಕ ಮೃತ ದೇಹಗಳನ್ನು ಕುಟುಂಬಸ್ಥರು ಸ್ವಗ್ರಾಮಕ್ಕೆ ಅಂತ್ಯ ಸಂಸ್ಕಾರಕ್ಕೆಂದು ತೆಗೆದುಕೊಂಡು ಹೋಗಿದ್ದಾರೆ.
Shrimant Prajashakti TV, Sira.